ಸಾಧಾರಣಕಾಲದ ಇಪ್ಪತ್ತೈದನೆಯ ಮಂಗಳವಾರ. ಮೊದಲನೆಯ ವಾಚನ ಎಜ್ರನ ಗ್ರಂಥದಿಂದ ವಾಚನ. ಅರಸ ದಾರ್ಯಾವೆಷನು ಜೆರುಸಲೇಮಿನ ದೇವಾಲಯದ ಬಗ್ಗೆ ಬರೆದು ಕಳುಹಿಸಿದ ಅಪ್ಪಣೆ ಇದು. ಆ ದೇವಾಲಯವನ್ನು ಕಟ್ಟುವ ಕೆಲಸಕ್ಕೆ ಅಡ್ಡಿ ಮಾಡಬೇಡಿ. ಜುದೆಯದ ರಾಜ್ಯಪಾಲ ಮತ್ತು ಯೆಹೂದ್ಯರ ಹಿರಿಯರೇ ಅದನ್ನು ಅದರ ಸ್ಥಳದಲ್ಲಿ ಕಟ್ಟಲಿ. ಆ ದೇವಾಲಯವನ್ನು ಕಟ್ಟುವುದಕ್ಕಾಗಿ ನೀವು ಯೆಹೂದ್ಯರ ಹಿರಿಯರಿಗೆ ರಾಜರ ಸೊತ್ತಿನಿಂದ, ಅಂದರೆ ನದಿಯಾಚೆಯ ಪ್ರಾಂತ್ಯಗಳ ತೆರಿಗೆಯಿಂದ ತಡಮಾಡದೆ ಎಲ್ಲ ವೆಚ್ಚವನ್ನು ಕೊಡಬೇಕು. ತಮ್ಮ ಹೆಸರನ್ನು ಸ್ಥಾಪಿಸುವುದಕ್ಕಾಗಿ ಆ ಸ್ಥಳವನ್ನು ಆರಿಸಿಕೊಂಡ ದೇವರು ಈ ಆಜ್ಞೆಯನ್ನು ಬದಲಿಸುವುದಕ್ಕಾಗಿ ಜೆರುಸಲೇಮಿನ ದೇವಾಲಯವನ್ನು ನಾಶ ಮಾಡುವುದಕ್ಕಾಗಲಿ ಕೈ ಎತ್ತುವ ಪ್ರತಿಯೊಬ್ಬ ರಾಜನನ್ನು, ಪ್ರತಿಯೊಂದು ಜನಾಂಗವನ್ನು ನಾಶ ಮಾಡಲಿ. ದಾರ್ಯಾವೆಷನಾದ ನಾನು ಈ ಆಜ್ಞೆಯನ್ನು ಕೊಟ್ಟಿದ್ದೇನೆ. ಇದನ್ನು ಶ್ರದ್ಧೆಯಿಂದ ಕೈಗೊಳ್ಳತಕ್ಕದ್ದು. ಯೆಹೂದ್ಯರ ಹಿರಿಯರು ಪ್ರವಾದಿ ಹಗ್ಗೈ ಹಾಗೂ ಇದ್ದೋವಿನ ಮಗ ಜೆಕರ್ಯ ಅವರ ಪ್ರಬೋಧನೆಯಿಂದ ಪ್ರೇರಿತರಾಗಿ ಕಟ್ಟುವ ಕೆಲಸವನ್ನು ಮುಂದುವರಿಸಿದರು. ಇಸ್ರಾಯೇಲ್ ದೇವರ ಆಜ್ಞಾನುಸಾರ ಪರ್ಷಿಯದ ರಾಜ ಸೈರಸನ ದಾರ್ಯಾವೆಷ್ ಹಾಗೂ ಅರ್ತಷಸ್ತ ಅವರ ಅಪ್ಪಣೆಯ ಆಧಾರದಿಂದ ಕಟ್ಟಡವನ್ನು ಮುಗಿಸಿದರು. ಅರಸ ದಾರ್ಯಾವೆಷನ ಆಳ್ವಿಕೆಯ ಆರನೆಯ ವರ್ಷದ ಫಾಲ್ಗುಣ ಮಾಸದ ಮೂರನೆಯ ದಿನದಲ್ಲಿ ಆಲಯವನ್ನು ಪೂರೈಸಿದರು. ಯಾಜಕರು, ಲೇವಿಯರು ಹಾಗೂ ಸೆರೆಯಿಂದ ಹಿಂದಿರುಗಿ ಬಂದ ಬೇರೆ ಇಸ್ರಾಯೇಲರು ಸಂತೋಷದಿಂದ ಆ ದೇವಾಲಯದ ಪ್ರತಿಷ್ಠೆಯನ್ನು ಆಚರಿಸಿದರು. ಅವರು ಆ ದೇವಾಲಯದ ಪ್ರತಿಷ್ಠೆಗಾಗಿ ನೂರು ಹೋರಿ, ಇನ್ನೂರು ಟಗರು ಹಾಗೂ ನಾನೂರು ಕುರಿಮರಿಗಳನ್ನು ಅರ್ಪಿಸಿದರು. ಅಲ್ಲದೆ ಇಸ್ರಾಯೇಲರ ದೋಷ ಪರಿಹಾರಾರ್ಥವಾಗಿ ಅವರ ಕುಲಗಳ ಸಂಖ್ಯಾನುಸಾರ ಹನ್ನೆರಡು ಹೋತಗಳನ್ನು ಸಮರ್ಪಿಸಿದರು. ಆಮೇಲೆ ಯಾಜಕರ ಮತ್ತು ಲೇವಿಯರ ಆಯಾ ವರ್ಗಗಳನ್ನು ಮೋಶೆಯ ಧರ್ಮಶಾಸ್ತ್ರ ನಿಯಮದ ಪ್ರಕಾರ ಜೆರುಸಲೇಮಿನ ದೇವರ ಸೇವೆಗೆ ನೇಮಿಸಿದರು. ಸೆರೆಯಿಂದ ಬಂದವರು ಮೊದಲನೇ ತಿಂಗಳಿನ ಹದಿನಾಲ್ಕನೆಯ ದಿನದಲ್ಲಿ ಪಾಸ್ಕವನ್ನು ಆಚರಿಸಿದರು. ಯಾಜಕರು ಹಾಗೂ ಲೇವಿಯರು ತಮ್ಮನ್ನು ಶುದ್ಧಿಪಡಿಸಿಕೊಂಡರು. ಎಲ್ಲರೂ ಶುದ್ಧರಾದ ನಂತರ ಲೇವಿಯರು ಸೆರೆಯಿಂದ ಬಂದವರಿಗಾಗಿ, ತಮ್ಮ ಬಂಧುಗಳಾದ ಯಾಜಕರಿಗಾಗಿ ಹಾಗೂ ತಮಗಾಗಿ ಪಾಸ್ಕದ ಕುರಿಮರಿಗಳನ್ನು ವಧಿಸಿದರು.
ಪ್ರಭುವಿನ ವಾಕ್ಯ. ದೇವರಿಗೆ ಕೃತಜ್ಞತೆ ಸಲ್ಲಲಿ. ಕೀರ್ತನೆ ಶ್ಲೋಕ. ಪ್ರಭುವಿನ ಆಲಯಕ್ಕೆ ಹೋಗೋಣ ಬಾ ಎಂದು ಜನರೆನ್ನ ಕರೆದಾಗ ಆಯಿತೆನಗೆ ಆನಂದ. ಪ್ರಭುವಿನ ಆಲಯಕ್ಕೆ ಹೋಗೋಣ ಬಾ ಎಂದು ಜನರೆನ್ನ ಕರೆದಾಗ ಆಯಿತೆನಗೆ ಆನಂದ. ಪ್ರಭುವಿನ ಆಲಯಕ್ಕೆ ಹೋಗೋಣ ಬಾ ಎಂದು ಜನರೆನ್ನ ಕರೆದಾಗ ಆಯಿತೆನಗೆ ಆನಂದ. ನಮ್ಮ ಕಾಲುಗಳನ್ನು ಓ ಜೆರುಸಲೇಮೇ ತಲುಪಿ ತಲುಪಿವೆ ನಿನ್ನ ಪುರದ್ವಾರಗಳನ್ನೇ. ಶ್ಲೋಕ. ಪ್ರಭುವಿನ ಆಲಯಕ್ಕೆ ಹೋಗೋಣ ಬಾ ಎಂದು ಜನರೆನ್ನ ಕರೆದಾಗ ಆಯಿತೆನಗೆ ಆನಂದ. ನೋಡು, ಜೆರುಸಲೇಂ ಪಟ್ಟಣವಿದು ಗಟ್ಟಿಯಾಗಿಯೇ ಕಟ್ಟಲ್ಪಟ್ಟಿಹುದು, ಕುಲಗಳು ಯಾತ್ರೆಯಾಗಿ ಬರುವುವು ಇಲ್ಲಿಗೆ. ಶ್ಲೋಕ. ಪ್ರಭುವಿನ ಆಲಯಕ್ಕೆ ಹೋಗೋಣ ಬಾ ಎಂದು ಜನರೆನ್ನ ಕರೆದಾಗ ಆಯಿತೆನಗೆ ಆನಂದ. ಮಾಡುವರಿಲ್ಲಿಯೇ ಪ್ರಭುವಿನ ನಾಮ ಕೀರ್ತನೆ, ಪರಿ ಪಾಲಿಪರಿಂತು ಇಸ್ರೇಲರಿಗೆ ವಿಧಿಸಿದಾಜ್ಞೆ. ಸ್ಥಾಪಿತವಾಗಿವೆ ಎಲ್ಲಿ ನ್ಯಾಯಪೀಠಗಳು, ದಾವೀದನ ಮನೆತನದವರ ಸಿಂಹಾಸನಗಳು. ಶ್ಲೋಕ. ಪ್ರಭುವಿನ ಆಲಯಕ್ಕೆ ಹೋಗೋಣ ಬಾ ಎಂದು ಜನರೆನ್ನ ಕರೆದಾಗ ಆಯಿತೆನಗೆ ಆನಂದ. ಘೋಷಣೆ. ಅಲ್ಲೆಲೂಯ, ಅಲ್ಲೆಲೂಯ. ದೇವರ ಸಂದೇಶವನ್ನು ಮನುಷ್ಯರ ಮಾತುಗಳೆಂದು ಪರಿಗಣಿಸದೆ ದೇವರ ವಾಕ್ಯವೆಂದೇ ಅರಿತು ಅಂಗೀಕರಿಸಿರಿ. ಅಲ್ಲೆಲೂಯ.
ಲೂಕನು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ. ಆ ಕಾಲದಲ್ಲಿ ಯೇಸುವಿನ ತಾಯಿ ಹಾಗೂ ಸಹೋದರರು ಯೇಸು ಇದ್ದೆಡೆಗೆ ಬಂದರು. ಆದರೆ ಜನಸಂದಣಿಯ ನಿಮಿತ್ತ ಹತ್ತಿರಕ್ಕೆ ಬರಲಾಗಲಿಲ್ಲ. ಯೇಸುವಿಗೆ, ನಿಮ್ಮ ತಾಯಿ ಮತ್ತು ಸಹೋದರರು ನಿಮ್ಮನ್ನು ಕಾಣಬೇಕೆಂದು ಹೊರಗೆ ನಿಂತಿದ್ದಾರೆ ಎಂದು ತಿಳಿಸಲಾಯಿತು. ಅದಕ್ಕೆ ಯೇಸು, ದೇವರ ವಾಕ್ಯವನ್ನು ಕೇಳಿ ಅದರಂತೆ ನಡೆಯುವವರೇ ನನಗೆ ತಾಯಿ ಮತ್ತು ಅಣ್ಣ ತಮ್ಮಂದಿರು ಎಂದರು. ಪ್ರಭುವಿನ ಶುಭ ಸಂದೇಶ. ಕ್ರಿಸ್ತರೇ ನಿಮಗೆ ಸ್ತುತಿ ಸಲ್ಲಲಿ.
ಹೃದಯ ತುಂಬಿ ಹಾಡುವೆ ದೇವಾ ನಿನ್ನ ಭಜಿಸುವೆ, ದೇವಾ ನಿನ್ನ ಭಜಿಸುವೆ. ತುಂಬು ಮನದ ಧನ್ಯವಾದ ನಿನ್ನ ಪಾದ ಚರಣಕ್ಕೆ ಸೇರಲೆಂದು ಬೇಡಿಕೆ, ಸೇರಲೆಂದು ಬೇಡಿಕೆ, ಹೃದಯ ತುಂಬಿ ಹಾಡುವೆ, ದೇವಾ ನಿನ್ನ ಭಜಿಸುವೆ, ದೇವಾ ನಿನ್ನ ಭಜಿಸುವೆ. ನಿನ್ನ ಕೀರ್ತಿ ಹಾಡಿ ಹೊಗಳಿ ನಿನ್ನ ಕೊಂಡಾಡುವೆ. ಆ ಆ, ನಿನ್ನ ಕೀರ್ತಿ ಹಾಡಿ ಹೊಗಳಿ ನಿನ್ನ ಕೊಂಡಾಡುವೆ. ಜೀವಮಾನವೆಲ್ಲ ನಾನು ನಿನ್ನ ಮಹಿಮೆ ಸಾರುವೆ, ನಿನ್ನ ಬೆಳಕು ಚೆಲ್ಲುವೆ, ನಿನ್ನ ಬೆಳಕು ಚೆಲ್ಲುವೆ, ಹೃದಯ ತುಂಬಿ ಹಾಡುವೆ, ದೇವಾ ನಿನ್ನ ಭಜಿಸುವೆ, ದೇವಾ ನಿನ್ನ ಭಜಿಸುವೆ. ಬಾಳಬವಣೆಯಲ್ಲಿ ನಡೆಯೇ ನನಗೆ ನೀನೆ ಆಸರೆ. ನಿಸರಿ ಸನಿ ಸ ಪನಿ ಪ ಮ ಪನಿ ಪ ಮ ಪರಿ ಮರಿ ನಿಸರಿ ಮರಿ ರಿ ಮ ಪ ಸ ನಿ ಮ ಪ ನಿ ಸ. ಬಾಳಬವಣೆಯಲ್ಲಿ ನಡೆಯೇ ನನಗೆ ನೀನೇ ಆಸರೆ, ನಿನ್ನ ಕೈಯ ಹಿಡಿಯಲೆನಗೆ ಇಲ್ಲ ಯಾವ ತೊಂದರೆ. ಪಾದ ನಂಬಿ ನಿಂತರೆ, ಪಾದ ನಂಬಿ ನಿಂತರೆ, ಹೃದಯ ತುಂಬಿ ಹಾಡುವೆ, ದೇವಾ ನಿನ್ನ ಭಜಿಸುವೆ, ದೇವಾ ನಿನ್ನ ಭಜಿಸುವೆ. ತುಂಬು ಮನದ ಧನ್ಯವಾದ ನಿನ್ನ ಪಾದ ಚರಣಕ್ಕೆ ಸೇರಲೆಂದು ಬೇಡಿಕೆ, ಸೇರಲೆಂದು ಬೇಡಿಕೆ. ಹೃದಯ ತುಂಬಿ ಹಾಡುವೆ, ದೇವಾ ನಿನ್ನ ಭಜಿಸುವೆ, ದೇವಾ ನಿನ್ನ ಭಜಿಸುವೆ.